ಸೊ ಹಾಗಾಗಿ ನೀವು ಈ ಏರ್ಪೋರ್ಟ್ಗಳನ್ನ ಜಾಸ್ತಿ ಮಾಡ್ತಾ ಇರುವಂತದ್ದು ಈ ಸ್ಮಗ್ಲಿಂಗ್ಗೋಸ್ಕರ. ರನ್ಯಾ ರಾವ್ಗೆ ಸಪೋರ್ಟ್ ಮಾಡ್ತಿರುವಂತ ಕಲ್ಪ್ರಿಟ್ ಮಿನಿಸ್ಟರ್ಗಳು ಯಾರು? ರನ್ಯಾ ರಾವ್ಗೆ ಬಿಜೆಪಿಯ ಸರ್ಕಾರ ಇದ್ದಾಗ ಹನ್ನೆರಡೂವರೆ ಎಕರೆ K I A D B ಅಲ್ಲಿ ಸ್ಯಾಂಕ್ಷನ್ ಆಗುತ್ತೆ, ಸಿರಾ ಸಿರ್ಸಿ ಸಿರಾ ಹತ್ರ ಅಲಾಟ್ಮೆಂಟ್ ಆಗುತ್ತೆ. ಅವಾಗ ಇದ್ದಿದ್ದು ಯಾವುದು? ಅವಾಗ ಇದು ಕೂಡ ಬಿಜೆಪಿಯ ಸರ್ಕಾರ. ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ರನ್ಯಾ ರಾವ್ ಎಂಬ ಖ್ಯಾತ ನಟಿ, ಕನ್ನಡದ ಖ್ಯಾತ ನಟಿ, ಈಕೆ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಗಾಕೊಂಡು ಇವತ್ತು ಜೈಲಿಗೆ ಹೋಗಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಹೌದು, ಹಾಗಾದ್ರೆ ಯಾಕೆ ಆಮ್ ಆದ್ಮಿಯ ಪಕ್ಷ, ಕರ್ನಾಟಕದಲ್ಲಿರುವಂತಹ ರಾಜ್ಯ ಪಕ್ಷ, ಇವರು ಈ ಒಂದು ರನ್ಯಾ ರಾವ್ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಇದರಲ್ಲಿ ರಾಜಕೀಯ ಅಡಗಿದೆ. ಹಾಗಾಗಿ ಯಾರು ಅಡಗಿರ್ಬೋದು ರಾಜಕೀಯದಲ್ಲಿ ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗಾಗ್ಲೇ ರನ್ಯಾ ರಾವ್ಗೆ ಯಾವುದೋ ಮಿನಿಸ್ಟರ್ಗಳ ಯಾವುದೋ ಮಿನಿಸ್ಟರ್ಗಳ ಅಂತ ಬರ್ತಾ ಇದ್ದಾವೆ. ಅದು ಯಾವುದು ಅನ್ನೋದು ತಿಳ್ಕೊಳಕ್ಕೆ ಎಷ್ಟು ಈಸಿ ಅಂತ ಒಂದು ಯಾವುದೋ ಅನ್ನೋದನ್ನ ತಿಳ್ಕೊಳಕ್ಕೆ ಈಗಲೂ ಕೂಡ ರಾಜ್ಯ ಸರ್ಕಾರ ಮುಂದುವರಿತಾ ಇಲ್ಲ. ಅದೊಂದು ನಾವು ಅರ್ಥ ಮಾಡ್ಕೊಬೇಕಾಗತ್ತೆ. ಮತ್ತೆ ಬರೋ ರಾಜ್ಯ ಸರ್ಕಾರ ಅಲ್ಲ ಈ ಸ್ಮಗ್ಲಿಂಗ್ ನಲ್ಲಿ ಇರುವಂತದ್ದು, ಇದರಲ್ಲಿ ಕೇಂದ್ರ ಆಡಳಿತದ ಬಿಜೆಪಿ ಪಕ್ಷವೂ ಕೂಡ ಇನ್ವಾಲ್ವ್ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರೋ ಹಾಗೆ ಏರ್ಪೋರ್ಟ್ಗಳಿರುವಂತದ್ದು ಎಲ್ಲವೂ ಕೂಡ ಸೆಂಟ್ರಲ್ ಗೌರ್ಮೆಂಟ್, ನಿಮ್ಗೆಲ್ಲೂ ಕೂಡ ಕಾಕಿ ಹಾಕಿರುವಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಕಾಣಲ್ಲ, ಕಾಣೋದೇ ಮಿಲಿಟರಿಗಳು, ಆರ್ಮಿಗಳು ಮತ್ತೆ ಕಸ್ಟಮ್ಸ್ಗಳು ಎಲ್ಲವೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ಗೆ ಆ ಅಧಿಕಾರಿಗಳೇ ಆಗಿರ್ತಾರೆ. ಸೊ ಹಾಗಾದ್ರೆ ಈ ಗೋಲ್ಡ್ ಬಿಸ್ನೆಸ್ ಈ ದೇಶಕ್ಕೆ ಬರ್ತಿರುವಂತ ಎಕನಾಮಿಕಲ್ ಎಫೆಕ್ಟ್ ಅಂದ್ರೂ ಅರ್ಥ ತಪ್ಪಾಗಲ್ಲ. ಎಲ್ಲಿ ನಮ್ಮ ಮೋದಿ ಅವರು ಹೇಳ್ತಾ ಇದ್ದಾರೆ ಎಕನಾಮಿಕ್ ಗ್ರೋತ್, ಆ ಗ್ರೋತ್, ಈ ಗ್ರೋತ್ ಅಂತ ಹೇಳ್ತಾರೆ. ಬಟ್ ಸ್ಮಗ್ಲಿಂಗ್ ನ ಲೀಗಲ್ ಆಗಿ ಮಾಡ್ತಿರುವಂತದ್ದೊಂದು ಈ ಈ ಒಂದು ಅವಧಿಯಲ್ಲಿ ಕಾಣಿದೆ. ಹದಿನಾಲ್ಕು ಕೆಜಿ ಗೋಲ್ಡ್ ನೆನ್ಪಿಟ್ಕೊಳ್ಳಿ, ಹದಿನಾಲ್ಕು ಕೆಜಿ. ನಾವು ಇವತ್ತು ಸಾಮಾನ್ಯ ಜನರು ಒಂದು ಗ್ರಾಮ್ ಗೋಲ್ಡ್ ಅನ್ನು ಕೂಡ ಕೊಂಡ್ಕೊಳ್ಳೋ ಆಗ್ತಾ ಇಲ್ಲ, ಆ ರೇಟು ಅಷ್ಟು ಹೋಗಿದೆ ಮೇಲ್ಗಡೆ. ಹದಿನಾಲ್ಕು ಕೆಜಿ ಅಂದ್ರೆ ಬರೋಬ್ಬರಿ ತಾವು ಲೆಕ್ಕ ಹಾಕ್ಬೋದು. ನನ್ನ ಅಂದಾಜಿಗೆ ಮೋಸ್ಟ್ಲಿ ಎಂಬತ್ ಸಾವಿರ, ಒಂದು ಒಂದು ಲಕ್ಷ ಈಗಾಗಲೇ ಹತ್ತು ಗ್ರಾಮ್ಗಾಗಿದೆಯೋ ಅಥವಾ ಏನೋ ಆಗಿದೆ ಅಂತ ನನ್ನ ಒಂದು ಇದು. ಸೊ ಹಾಗಾಗಿ ಹದಿನಾಲ್ಕು ಕೆಜಿ ಅಂದ್ರೆ ಎಷ್ಟೋ ಕೋಟಿಗೆ ಹೋಗಿ ನಿಂತ್ಕೊಂತಿದೆ. ಎಷ್ಟೋ ಕೋಟಿಗೆ ಇದೇನು ದೇಶ ಉದ್ಧಾರ ಮಾಡಕ್ ಬರ್ತಾ ಇಲ್ಲ, ಸ್ಮಗ್ಲಿಂಗ್ ಅಟ ಮಾಡ್ತಾ ಇರೋಂಥದ್ದು. ಇದು ಬರ್ತಾ ಇರುವಂತದ್ದು ಒಬ್ಬ ಮಿನಿಸ್ಟರ್ ಹೆಲ್ಪ್ನಿಂದ. ಹಾಗಾದ್ರೆ ಇದು ರಾಜಕೀಯವಾಗಿ ಬಳಕೆ ಆಗತ್ತೆ ಅಂತ. ಇದು ಬರ್ತಾ ಇರೋದು ಒಬ್ಳು ನಟಿಯಿಂದ. ಹಾಗಾದ್ರೆ ಆಕೆಯ ಶೋಕಿಗೆ, ಆಕೆಯ ಒಂದು ಏನು ದಿನಚರಿ ಆ ಖರ್ಚುಗಳಿಗೆ, ವೆಚ್ಚಗಳಿಗೆ ಬರ್ತಾ ಇರೋಂಥದ್ದು. ಹಾಗಾದ್ರೆ ಇನ್ನು ಕೊಂಡ್ಕೊಳ್ಳೋದು ಯಾವುದು? ಕೊಂಡ್ಕೊಳ್ಳೋರು ಕೂಡ ಆ ರಾಜಕೀಯ ಪಕ್ಷಕ್ಕೆ ಸೇರ್ಕೊಂಡವ್ರ ಆಗಿರ್ತಾರೆ. ಹಾಗಾಗಿ ಇಂಥ ಒಂದು ದೊಡ್ಡ ದೊಡ್ಡ ಸ್ಮಗ್ಲಿಂಗ್ಗಳಾಗೋದು ಅಥವಾ ರಿಯಲ್ ಎಸ್ಟೇಟ್ ಮಾಫಿಯಾಗಳಾಗುವಂಥದ್ದು, ಕಾಂಟ್ರಾಕ್ಟರ್ಗಳು ಸೇರ್ಕೊಂಡು ಏನು ರೋಡ್ ಹಗರಣಗಳು ಮಾಡೋದು, ಇವೆಲ್ಲದಕ್ಕೂ ಕೂಡ ರಾಜಕಾರಣ ಅಡಗಿದೆ. ಇಲ್ಲಿ ನಾವು ಬರೇ ರನ್ಯಾ ರಾವ್ ಆಗೋಯ್ತು, ರನ್ಯಾ ರಾವ್ ಏನೋ ತಪ್ಪು ಮಾಡ್ಬಿಟ್ಲು ಅನ್ನೋದಕ್ಕಿಂತ ದಯಮಾಡಿ ನಾವು ಆಮ್ ಆದ್ಮಿಯ ರಾಜ್ಯ ಯುವ ಘಟಕದ ಅಧ್ಯಕ್ಷನಾಗಿ ನಾನು ಕೇಳ್ಕೊಳ್ಳೋದೇನು ಅಂದ್ರೆ, ರನ್ಯಾ ರಾವ್ಗೆ ಸಪೋರ್ಟ್ ಮಾಡ್ತಿರುವಂತ ಕಲ್ಪ್ರಿಟ್ ಮಿನಿಸ್ಟರ್ಗಳು ಯಾರು, ಅವರ ಹೆಸರುಗಳನ್ನ ತಾವು ತೆಗಿಬೇಕಾಗತ್ತೆ. ಸಿ ಐ ಡಿಗೇನೋ ವಹಿಸ್ಬಿಟ್ರಿ, ಯಾವ ಕೇಸ್ನು ಸಿ I D ವಹಿಸಿರೋರು C I D sudden ಯಾಕೆ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಅಲ್ಲೊಂದು ಅನುಮಾನ ಬರುತ್ತೆ. ಈ ಸಿ ಐ ಡಿ ಮತ್ತೆ ಇಡಿ ಬಂದಾಗ ಖಂಡಿತವಾಗ್ಲೂ ಸೆಂಟ್ರಲ್ ಗೌರ್ಮೆಂಟಿನ ಒಂದು ನಂಟಿದೆ ಅಂತ ಹೇಳಿ. ಇದಕ್ಕೆ ಉದಾಹರಣೆನೂ ಕೂಡ ನಾನು ಹೇಳ್ತೀನಿ. ರನ್ಯಾ ರಾವ್ಗೆ ಬಿಜೆಪಿಯ ಸರ್ಕಾರ ಇದ್ದಾಗ ಹನ್ನೆರಡೂವರೆ ಎಕರೆ K I A D B ಅಲ್ಲಿ ಸ್ಯಾಂಕ್ಷನ್ ಆಗುತ್ತೆ, ಸಿರಾ ಸಿರ್ಸಿ ಸಿರಾ ಹತ್ರ ಅಲಾಟ್ಮೆಂಟ್ ಆಗುತ್ತೆ. ಅವಾಗ ಇದ್ದಿದ್ದು ಯಾವುದು? ಅವಾಗ ಇದು ಕೂಡ ಬಿಜೆಪಿಯ ಸರ್ಕಾರ. ಹಾಗಾದ್ರೆ ಸಿ ಐ ಡಿ ಬಂದಿರೋದಕ್ಕೂ ಕೂಡ ಬಿಜೆಪಿ ಅವರೇ ಕಳಿಸಿ ರನ್ಯಾ ರಾವ್ನ ಬಚಾವ್ ಮಾಡಬೇಕು ಅಂತ ಒಂದು ಮಾಡ್ತಿರುವಂತ ಷಡ್ಯಂತ್ರ ಅನ್ನೋದು ಖಂಡಿತವಾಗ್ಲೂ ಎದ್ದು ಕಾಣ್ತಾ ಇದೆ. ಆಯ್ತಪ್ಪ, ರಾಜಕೀಯವಾಗಿ ನಿಮ್ಗೆ ಯಾಕೆ ಇಷ್ಟೊಂದು ಉರಿ, ಏನ್ ಸಿಗುತ್ತೆ ರಾಜಕೀಯದವರು ಮಾತಾಡಿದ್ರೆ ಅಂತ ನೀವು ಕೇಳಿದ್ರೆ, ಇಂಥ ಒಂದು ಸ್ಮಗ್ಲಿಂಗ್ ಗಳಿಂದ ಬರುವಂತ ಹಣದಲ್ಲಿ ಇವರು ರಾಜಕಾರಣವನ್ನ ಮಾಡ್ತಾ ಇದ್ದಾರೆ, ಅದನ್ನ ತಡೆಗಟ್ಟಿಸ್ಬೇಕು. ಎಲ್ಲಿ ನೀವು ದುಡ್ಡನ್ನ ಬಳಕೆ ಮಾಡ್ತಿರೋ ರಾಜಕಾರಣ ಮಾಡ್ಬೇಕಂದಾಗ, ನಿಜವಾದ ನಿಷ್ಠಾವಂತ ಯಾರೋ ಒಬ್ಬ ಕಾರ್ಯಕರ್ತ ಇರ್ತಾನೋ, ಯಾವುದೇ ಪಕ್ಷದಲ್ಲಿ ಇರ್ಬೋವಂಥದ್ದು ಅಥವಾ ಹೋರಾಟಗಾರ ಇರ್ತಾನೋ, ಅವನು ಕಳೆದು ಹೋಗ್ತಾನೆ, ಮಾಸ್ ಹೋಗ್ತಾನೆ. ಆಗ ಈ ದೇಶ ಎಲ್ಲೂ ಕೂಡ ಅಭಿವೃದ್ಧಿ ನೋಡಲ್ಲ. ಸೊ ಹಾಗಾಗಿ ದುಡ್ಡು ರಾಜಕೀಯದಲ್ಲಿ ಯಾವಾಗ ಕಾಣಿಸ್ಕೊಳ್ಳುತ್ತೋ ಹೆಚ್ಚಾಗಿ, ಆಗ ಇಲ್ಲಿ ಭ್ರಷ್ಟಾಚಾರತ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾನು ಹೇಳೋದೇನು ಅಂದ್ರೆ, ನಮ್ಮ ರಾಜ್ಯಕ್ಕೋ ಅಥವಾ ನಮ್ಮ ದೇಶಕ್ಕೆ ಹೊರಗಡೆಯಿಂದ ಬರ್ತಿರುವಂತ ಗೋಲ್ಡ್ ಸ್ಮಗ್ಲಿಂಗ್ಸ್ ಇರ್ಬೋದು. ಹಾಗಾದ್ರೆ ಇವ್ರು ಬರೀ ಗೋಲ್ಡ್ ಅಂತ ಯಾಕೆ ಮಾಡ್ತಾರೆ ಅಂತ ಅನ್ಕೋಣ. ಈಗಾಗಲೇ ಗೊತ್ತಿರೋ ಹಂಗಂದ್ರೆ ನೀವು ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ರಾಜಕಾರಣ ವ್ಯಕ್ತಿಗಳು ಯಾವ್ಯಾವ್ದೋ ಬಿಸ್ನೆಸ್ಗಳಲ್ಲಿ, ಕೆಸಿನೋ ಬಿಸ್ನೆಸ್ಗಳಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಆ ದೇಶದಲ್ಲಿ ಆ ಬಿಸ್ನೆಸ್ ಇನ್ವಾಲ್ವ್ ಆಗಿದ್ದಾರೆ ಅಂತ ಬರ್ತವೆ. ಬಹುಶಃ ಗೋಲ್ಡ್ ಜೊತೆ ಬೇರೆ ಯಾವ್ದೋ ಒಂದು ನರೋಟಿಕ್ ಡ್ರಗ್ಸ್ಗಳು ಬಂದ್ರು ಕೂಡ ಆಶ್ಚರ್ಯ ಇಲ್ಲ ಅಲ್ವಾ? ಬರ್ತಿದೆಯೋ ನಮ್ಗೆ ಗೊತ್ತಿಲ್ಲ, ಬಂದ್ರೆ ಏನು ಆಶ್ಚರ್ಯ ಇಲ್ಲ ಅಲ್ವಾ? ಸೊ ಹಾಗಾಗಿ ಈ ಏರ್ಪೋರ್ಟ್ಗಳನ್ನ ನಾವು ಈಗಾಗಲೇ ಕರ್ನಾಟಕದಲ್ಲಿ ಹೇಳ್ತಾ ಇದ್ದಾರೆ ಇನ್ನೊಂದು ಏರ್ಪೋರ್ಟ್ ಮಾಡೋಣ ಅಂತ ಹೇಳಿ, ನೆಲಮಂಗಲದ ಕಡೆ ಇನ್ನೊಂದು ಮಾಡೋಣ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಈ ಏರ್ಪೋರ್ಟ್ಗಳನ್ನ ಜಾಸ್ತಿ ಮಾಡ್ತಾ ಇರೋವಂಥದ್ದು ಈ ಸ್ಮಗ್ಲಿಂಗ್ಗೋಸ್ಕರನೇನಾ? So we should think of this. ಏನು ಅಂದ್ರೆ, ಏರ್ಪೋರ್ಟ್ ನಲ್ಲಿ ಯಾವತ್ತೂ ಕೂಡ ಒಬ್ಬ ಒಂದು ಸಾಮಾನ್ಯ ಮನುಷ್ಯ ಒಂದು ಬಾಟ್ಲ್ ನೀರು ಕೂಡ ಕುಡಿಯಕ್ಕಾಗಲ್ಲ ಅಂತ ಒಂದು ಜಾಗ. ಯಾಕಂದ್ರೆ ಅಲ್ಲಿ ಎಲ್ಲವೂ ಕೂಡ ಕಾಸ್ಟ್ಲಿ. ಸೊ ಹಾಗಾಗಿ ಸಾಮಾನ್ಯ ಜನ ಏರ್ಪೋರ್ಟ್ ಒಳಗಡೆ ಹೆದರ್ಕೊಂತಾನೆ. ಹಾಗಾದ್ರೆ ಅನುಕೂಲ ಇರೋವಂಥವ್ರು ಮಾಡ್ತಿರುವಂತ ವ್ಯವಹಾರಗಳು ಇವೇನಾ? ಇವನ್ನೆಲ್ಲ ನಾವು ಅರ್ಥ ಮಾಡ್ಕೊಬೇಕಾಗತ್ತೆ. ಹಾಗಾಗಿ AamAadmiParty ಏನು ಈ ಸ್ಮಗ್ಲಿಂಗ್ ವ್ಯವಹಾರಗಳು ನಡೀತಾ ಇದಾವೋ, ರಾಜಕಾರಣಿಗಳು ಆ ಒಂದು ಕೈವಾಡಗಳಿದಾವೋ, ಇದಕ್ಕೆ ಧಿಕ್ಕರಿಸುತ್ತೆ. ಸಿ ಐ ಡಿ ಅವರು ಇರ್ಬೋದು ಅಥವಾ ಇ ಡಿ ಅವರು ಇರ್ಬೋದು ಅಥವಾ ಪೊಲೀಸ್ ಲಾ ಅಂಡ್ ಇರ್ಬೋದು, ತಮಗೆ ನಾವು ಕೇಳ್ತಿರೋದೇನು ಅಂದ್ರೆ, ಈ ತನಿಖೆಯನ್ನ ಕರೆಕ್ಟಾಗಿ ನಡೆಸ್ಕೊಂಡು ಹೋಗಿ. ಏನು ವಿಚಾರ ಆಂಟಿಸಿಪೇಷನ್ ಬರ್ತದೆ, ಇಬ್ರು ಮಿನಿಸ್ಟರ್ ಇದ್ದಾರೆ ಅಂತ, ಖಂಡಿತವಾಗ್ಲೂ ಮಿನಿಸ್ಟರ್ಗಳು ಇರ್ಲೇಬೇಕಾಗತ್ತೆ. ಯಾಕಂದ್ರೆ it is a prima facie, ಆಕೆ ಸೀಸ್ ಆದ ತಕ್ಷಣ ಆಕೆ ಫೋನ್ ಮಾಡಕ್ಕೆ ಹೋಗಿದಂಥದ್ದು ಕೂಡ ಒಬ್ಬ ರಾಜಕೀಯ ವ್ಯಕ್ತಿಗೆ ಅನ್ನೋದು ದಿನಪತ್ರಿಕೆಗಳಲ್ಲಿ ಬಂದಿದ್ದಾವೆ. ಸೊ ಹಾಗಾಗಿ ತಾವು ಆ ಹಿಂದೆ ಇರುವಂತ ರಾಜಕಾರಣಿ ವ್ಯಕ್ತಿಗಳು ಯಾರು, ಅಂತ ವ್ಯಕ್ತಿಗಳು ಆ ಕ್ಷೇತ್ರಕ್ಕೆ ಅಥವಾ ಈ ರಾಜ್ಯಕ್ಕೆ ಮಿನಿಸ್ಟರ್ಗಳಾಗಕ್ ಬೇಕಾ ಬೇಡವಾ ಅನ್ನೋದು ಜನರು ತೀರ್ಮಾನ ಮಾಡ್ತಾರೆ. ನಿಮ್ಮ ಕೆಲಸವನ್ನು ನೀವು ಕರೆಕ್ಟ್ ಆಗಿ ಮಾಡಿದ್ರೆ, ಅವ್ರು ಯಾರು ಅಂತ ತೋರಿಸಿದ್ರೆ ಖಂಡಿತವಾಗ್ಲೂ ಸಿ ಐ ಡಿಗೆ ಅಥವಾ ಇಡಿಗೆ ನಾವು ಸಭಾಷ್ ಅನ್ನೋ ಒಂದು ಟೈಮ್ ಬಂದಿದೆ. ಹಾಗಾಗಿ ವಿನಂತಿಸ್ಕೊಳ್ಳೋದು ಏನು ಅಂದ್ರೆ, ದಯಮಾಡಿ ಅವ್ರು ಯಾರು ಅನ್ನೋದನ್ನ ನಮ್ಮ ಕನ್ನಡ ರಾಜ್ಯ ಜನಕ್ಕೆ ತೋರಿಸ್ಬೇಕು. ಇಲ್ಲ ಆದ್ರೆ ಆಮ್ ಆದ್ಮಿ ಪಾರ್ಟಿಯಿಂದ ಖಂಡಿತವಾಗ್ಲೂ ಕಾನೂನು ಹೋರಾಟ ಮಾಡಿ ಯಾರು ಆ ವ್ಯಕ್ತಿಗಳು, ನೀವೇನು ಮುಚ್ಚಿಟ್ಟಿದ್ದೀರೋ ಅನ್ನೋದನ್ನ ನಾವೇ ತೆಗೆದು ತೋರಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you very much. ನಮಸ್ಕಾರ.